ನಾನು ವೈಯಕ್ತಿಕವಾಗಿ ಯಾರ ಬಗ್ಗೆಯೂ ಟೀಕೆ ಮಾಡಿಲ್ಲ. ನಾನು ತಂದ ಅಭಿವೃದ್ಧಿ ವಿಚಾರಗಳ ಬಗ್ಗೆ ಮಾತ್ರವೇ ಮಾತನಾಡಿದ್ದೇನೆ. ಜಯಪ್ರಕಾಶ್ ಹೆಗ್ಡೆ ನಮ್ಮ ಪಕ್ಷದ ಹಿರಿಯ ನಾಯಕರು, ಅವರ ಬಗ್ಗೆ ಅಪಾರವಾದ ಗೌರವವಿದೆ ಎಂದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ bjp ಅಭ್ಯರ್ಥಿ shobhakarandlaje ಹೇಳಿದರು.
ಅವರು kundapura ದ ಕೋರ್ಟ್ನಲ್ಲಿ ಬಾರ್ ಅಸೋಸಿಯೇಷನ್ ಸದಸ್ಯರ ಬಳಿ ಮತಯಾಚಿಸಿದ ಬಳಿಕ ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿ ಮಾತನಾಡಿದರು. ಕಳೆದ 70 ವರ್ಷಗಳಲ್ಲಿ ಆಗದಿರುವಂತಹ ಕೆಲಸವನ್ನ ನಾನು ಈ 5 ವರ್ಷದಲ್ಲಿ ಮಾಡಿದ್ದೇನೆ. ಸಖಿ ಸೆಂಟರ್, ಕೇಂದ್ರೀಯ ವಿದ್ಯಾಲಯ, ಬ್ರಹ್ಮಾವರದ ಪಾಸ್ಪೋರ್ಟ್ ಸೇವಾ ಕೇಂದ್ರ ಯಾರು ತಂದಿದ್ದು ಅಂತ ದಾಖಲೆ ಇದೆ. ನನ್ನ ಕಾಲದಲ್ಲಿ ಅದು ಜಾರಿಗೆ ತಂದಿದ್ದೇನೆ. ಇದಕ್ಕಾಗಿ ಸಾಕಷ್ಟು ಶ್ರಮಿಸಿದ್ದೇನೆ ಎಂದ ಅವರು, ಹೆಗ್ಡೆಯವರನ್ನ ಈಗಾಗಲೇ ಪ್ರಚಾರಕ್ಕೆ ಕರೆದಿದ್ದೇವೆ. ಹಲವೆಡೆಗಳಲ್ಲಿ ನಮ್ಮೊಂದಿಗೆ ಪ್ರಚಾರಕ್ಕೆ ಬಂದಿದ್ದಾರೆ. ಗೋ ಬ್ಯಾಕ್ ಬಗ್ಗೆ ನಾನು ಮಾತನಾಡುವುದಿಲ್ಲ ಎಂದರು.
ಅವರೇ ತಂದಿದ್ರು ಅಂತ ಅವರು ಕ್ಲೈಮ್ ಮಾಡಿದ್ರು, ನಂದೇನು ವಿರೋಧ ಇಲ್ಲ. ಆದರೆ ನನ್ನ ಕಾಲದಲ್ಲಿ ಶುರುವಾಗಿದೆ. ನಾವು ಸುಷ್ಮಾ ಸ್ವರಾಜ್ ಅವರಿಗೆ ಪತ್ರ ಕೊಟ್ಟು ಪ್ರತಿದಿನ ಅದನ್ನು ಫಾಲೋ ಅಪ್ ಮಾಡಿದಂಥ ಪರಿಣಾಮವಾಗಿ ಇವತ್ತು ಇಲ್ಲಿಗೆ ಬಂದಿದೆ ಅದು. ಅದಕ್ಕಾಗಿ ನಂದೇ ಪಕ್ಷದ ನಾಯಕರ ಜೊತೆ ನಂದೇನು ಕಾಂಪಿಟಿಷನ್ ಇಲ್ಲ. ನಾನು ಅದರ ಬಗ್ಗೆ ಮಾತಾಡೋದಿಲ್ಲ. ಈಗ ಆ ಪ್ರಶ್ನೆನೇ ಉಳಿದಿಲ್ಲ. ಯಾಕಂದರೆ ಚುನಾವಣೆಯ ಪ್ರಕ್ರಿಯೆ ಶುರುವಾಗಿದೆ, ಚುನಾವಣೆ ಮುಗಿಯುವ ಹಂತಕ್ಕೆ ಬಂದಿದೆ. ಎಲ್ಲರೂ ಒಟ್ಟು ಸೇರಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆ ಪ್ರಶ್ನೆಗೆ ಉದ್ಭವ ಆಗುತ್ತೆ.
ನಾಪತ್ತೆಯಾದ ಮೀನುಗಾರರು ಸಚಿವ ಅನಂತಕುಮಾರ್ ಹೆಗಡೆಯವರ ಮತದಾರರು ಎಂಬ ಮೀನುಗಾರಿಕಾ ಸಚಿವ ನಾಡಗೌಡ ಹೇಳಿಕೆಗೆ ಪ್ರತಿಕ್ರಿಯಿಸಿದ shobhakarandlaje ಅವರು, ನೋವಲ್ಲೂ ರಾಜಕೀಯ ಮಾಡುವ ಅವರ ಹೀನ ಮನಸ್ಥಿತಿಯನ್ನ ಸೂಚಿಸುತ್ತದೆ. ಅವರಿಗೆ ಮೀನುಗಾರಿಕೆಯ ಬಗ್ಗೆ ಅಷ್ಟೇನೂ ಜ್ಞಾನವಿರಲಿಕ್ಕಿಲ್ಲ. ಇಂತಹ ಹೇಳಿಕೆಗೆ ಹೆಚ್ಚೇನೂ ಮಹತ್ವ ಕೊಡುವ ಅಗತ್ಯವಿಲ್ಲ. ನಾಪತ್ತೆಯಾದ ಮೀನುಗಾರರ ಪತ್ತೆಗೆ ಕೇಂದ್ರ ನೌಕಾಪಡೆ ಹಾಗೂ ಕರಾವಳಿಯ ಕಾವಲು ಪಡೆ ಪೊಲೀಸರು ನಿರಂತರವಾಗಿ ಶ್ರಮ ವಹಿಸಿದ್ದಾರೆ. ಈಗ ನೌಕಾಪಡೆ ಹಾಗೂ ನುರಿತ ಮೀನುಗಾರರ ಜಂಟಿ ಸರ್ವೇಕ್ಷಣೆಗೂ ತಯಾರಾಗಿದೆ ಎಂದರು.
ಕೇಂದ್ರದ ನೌಕಾಪಡೆ ಮತ್ತು ಕೋಸ್ಟಲ್ ಗಾರ್ಡ್ ನಿರಂತರವಾದಂಥ ಪ್ರಯತ್ನವನ್ನು ಮೀನುಗಾರರ ಹುಡುಕುವಿಕೆಯಲ್ಲಿ ತೊಡಗಿದೆ. ನನಗೆ ಆ ವಿಚಾರ ಒಂದು ವಾರದ ನಂತರ ಅವ್ರು ಕೇಸ್ ಕೊಟ್ಟ ಮೇಲೆ, FIR ದಾಖಲಾದ ಮೇಲೆ ಗೊತ್ತಾಗಿರೋದು. ಅವತ್ತೇ ನಾನು ರಾಜನಾಥ್ ಸಿಂಗ್ ಅವರಿಗೆ, ನಿರ್ಮಲಾ ಸೀತಾರಾಮನ್ ಅವರಿಗೆ, ನಿತಿನ್ ಗಡ್ಕರಿ ಅವರಿಗೆ, ಮಹಾರಾಷ್ಟ್ರದ ಮುಖ್ಯಮಂತ್ರಿಗೆ ಮತ್ತು ಗೋವಾದ ಮುಖ್ಯಮಂತ್ರಿಗೆ ಮಾತಾಡಿದ್ದೆ. ನಿಯೋಗವನ್ನು ತಗೊಂಡು ಹೋದ್ವಿ ನಾವು. ಹುಡುಕುವಂಥ ಎಲ್ಲ ಪ್ರಯತ್ನ ಕೂಡ ನಡೀತು, ಆದರೆ ನಾವು ಸಫಲ ಆಗಲಿಲ್ಲ.
ಮೀನುಗಾರರ ನಾಪತ್ತೆ ಪ್ರಕರಣದಲ್ಲಿ ನನ್ನ ವಿರುದ್ಧ ಇಲ್ಲ ಸಲ್ಲದ ಆರೋಪ ಹೊರಿಸಿರುವ ಮೈತ್ರಿ ಅಭ್ಯರ್ಥಿ ಪ್ರಮೋದ್ ಮೀನುಗಾರರ ಪತ್ತೆಗೆ ಏನು ಸಹಕಾರ ನೀಡಿದ್ದಾರೆಂದು ಹೇಳಲಿ ಎಂದು shobhakarandlaje ಪ್ರಶ್ನಿಸಿದರು. Srikanth Hemmadi, V4 News 24x7, Kundapura.